Welcome back to our YouTube channel. So ಇವತ್ತೇನು ಮಾಡ್ತಾ ಇದೀವಮ್ಮ?
ಕ್ಯಾರೆಟ್ ಹಲ್ವಾ ಮಾಡ್ತಿದೀವಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದ್ 5 ಕ್ಯಾರೆಟ್ ತೊಳೆದ್ಬಿಟ್ಟು ಈ ತರ ನೀಟಾಗಿ ಇದನ್ನೇ ತುರಿದು ಇಟ್ಕೊಂಡಿದ್ದೀನಿ. 1 ಕಪ್ ಸಕ್ಕರೆ, 1 ಕಪ್ ಹಾಲು, ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮಿ, ಸ್ವಲ್ಪ ದ್ರಾಕ್ಷಿ, GRB ತುಪ್ಪ ಸ್ವಲ್ಪ. ನೋಡಿ, ಸ್ಟವ್ ಹಚ್ಕೊಂಡು ಒಂದು ಪಾನ್ ಇಟ್ಕೊಳ್ಳೋಣ. ನೋಡಿ, ಒಂದ್ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ನೋಡಿ, ಇದನ್ನೆಲ್ಲ ಒಂದ್ ಸ್ವಲ್ಪ ಕಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಡ್ರೈ ಫ್ರೂಟ್ಸ್ ಎಲ್ಲಾನು ತುಪ್ಪದೊಳಗಡೆ ಸ್ವಲ್ಪ ಕರ್ಕೊಳ್ಳೋಣ. ಇದು ತುಪ್ಪ ಹಾಕಿದಷ್ಟು ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಈ ತರ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಇದನ್ನೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಒಂದ್ ಸ್ವಲ್ಪ ಕರಿಬೇಕು ಇದ್ರೊಳಗಡೆ. ನೋಡಿ, ಇವೆಲ್ಲನೂ ಸ್ವಲ್ಪ ಚೆನ್ನಾಗಿ ಕರ್ದಿದ್ದಾಯ್ತು. ಅವನ್ನೆಲ್ಲ ಒಂದ್ ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಇತ್ತಿ ತುಪ್ಪದೊಳಗಡೆನೆ ಕ್ಯಾರೆಟ್ನೆಲ್ಲ ತುರಿದಿಟ್ಕೊಂಡಿದೀವಲ್ಲ, ಅದನ್ನೆಲ್ಲ ನಾನು ಒಂದ್ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ತುಪ್ಪದೊಳಗಡೆನೆ ಒಂದ್ ಸ್ವಲ್ಪ ಬೇಯಿಸ್ಕೋಬೇಕು ಇದನ್ನ. ನೋಡಿ, ಲೋ ಫ್ಲೇಮ್ ಇಟ್ಕೊಂಡೇನೆ ಇದ್ ತರ ಕೈ ಬಿಡ್ದಂಗೆ ಈ ತರ ತಿರ್ಗಿಸ್ಕೊಡ್ತಾನೆ ಇರ್ಬೇಕು. ಇದು ನೋಡಿ, ಕ್ಯಾರೆಟ್ ಹಲ್ವಾ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ 4-5 ಕ್ಯಾರೆಟ್ ಇದ್ರೆ ಸಾಕು, ಒಂದ್ 4-5 ಜನ ತಿನ್ಬೋದು, ಚೆನ್ನಾಗಿರುತ್ತೆ. ಮಕ್ಳೆಲ್ಲ ತುಂಬಾ ಇಷ್ಟ ಪಡ್ತಾರೆ. ಈಗ ಇದನ್ನೆಲ್ಲ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ನೀವು ಇನ್ನೊಂದ್ ಸ್ವಲ್ಪ ಇದಕ್ಕೆ ತುಪ್ಪ ಹಾಕೊಂಡು ಈ ತರ ಫ್ರೈ ಮಾಡ್ಕೋಬೋದು. ಈಗ ನೋಡಿ, ಒಂದ್ 5 ನಿಮಿಷ ಇದ್ರೊಳಗಡೆನೆ ತುಪ್ಪದೊಳಗಡೆ ಫ್ರೈ ಮಾಡ್ಕೊಂಡಿದೀನಿ. ಇವಾಗ ಇದಕ್ಕೇನೆ ಒಂದ್ ಕಪ್ಪು ಹಾಲು ಹಾಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಹಾಲೊಳಗಡೆನೆ ಬೇಯಿಸ್ಕೋಬೇಕು, ನೀರೆಲ್ಲ ಹಾಕಕ್ ಹೋಗ್ಬೇಡಿ. ಇದು ಸ್ವಲ್ಪ ಸ್ಟೀಮಲ್ಲಿ ಬೇಯ್ಲಿ. ಒಂದ್ 5 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೆ. ನೋಡಿ, ಇದೆಲ್ಲ ಕ್ಯಾರೆಟು ಹಾಲೊಳಗಡೆನೆ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೇನೆ ಸಕ್ಕರೆ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಸ್ವೀಟು ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾನಿದು ಒಂದು ಅರ್ಧ ಕಪ್ ಹಾಕೊಂತ ಇದ್ದೀನಿ. ಒಬ್ಬೊಬ್ರ ಮನೇಲಿ ಸ್ವೀಟ್ ಜಾಸ್ತಿ ತಿನ್ನೋರು ಇರ್ತಾರೆ, ಒಬ್ಬೊಬ್ರು ಕಮ್ಮಿ ತಿನ್ನೋರು ಇರ್ತಾರೆ. ನಿಮ್ಗೆ ಯಾವ ತರ ಟೇಸ್ಟ್ ಬೇಕೋ ಅಷ್ಟು ಸಕ್ಕರೆ ಹಾಕೊಳ್ಳಿ.
ಇದಕ್ಕೆ ನೋಡಿ ಇವಾಗ ಯಾಲಕ್ಕಿ ಪುಡಿ ಮಾಡಿ ಇಟ್ಕೊಂಡು ಹಾಕೊಂತ ಇದ್ದೀನಿ. ಇವಾಗ ಇದನ್ನ ಹಿಂಗೆ ಲೋ ಫ್ಲೇಮ್ ಅಲ್ಲೇನೆ ಒಂದ್ ಸ್ವಲ್ಪ ಹೊತ್ತು ಹಿಂಗೆ ಕೈ ಬಿಡ್ದಂಗೆ ತಿರ್ಗಿಸ್ಕೊಡ್ತಾ ಇರೋಣ. ಈ ಸಕ್ಕರೆ ಹಾಕಿದೀವಲ್ಲ ಅದೆಲ್ಲ ಒಂದ್ ಸ್ವಲ್ಪ ನೋಡಿ ತೆಳ್ಳಗೆ ನೀರ್ ಬಿಟ್ಕೊಳ್ತಾ ಇದೆ. ಇದನ್ನ ಹಿಂಗೆ ತಿರ್ಗಿಸ್ಕೊಡ್ತಾ ಇರೋಣ, ಸ್ವಲ್ಪ ಗಟ್ಟಿ ಆಗೋ ತನಕ. ನೋಡಿ ಇದೆಲ್ಲ ನೀರಿನ ಅಂಶ ಇತ್ತಲ್ಲ ಅದೆಲ್ಲ ಚೆನ್ನಾಗಿ ಹೆಂಗಿದೆ ನೋಡಿ, ಸ್ವಲ್ಪ ಗಟ್ಟಿ ಆಗಿದೆ. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ತುಪ್ಪದಲ್ಲಿ ಕರ್ದು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೀವು ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕೋಬೋದು. ಈಗ ನೋಡಿ ಸ್ಟವ್ ಆಫ್ ಮಾಡ್ಕೊಂಡು ಒಂದ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಬಿಸಿ ಬಿಸಿ ಟೇಸ್ಟಿ ಆಗಿರುವ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ.